ಎಲ್ಲೋ ಸುನೀಲ ಎಲ್ಲಿ ಸುನಿಲ ಎಲ್ಲಿ ಹೇಳೋದು ಇದು.
ಅಲ್ಲಿ ಹೇಳಿದ್ರಿ. ಏನ್ ರವಿಕುಮಾರ್ ಅಂತ ಹೇಳ್ಬೇಕ್ರ ಮತ್ತೆ ಅವ್ರ ಅಂತ ಹೇಳುದ ಏನ್ರಿ?
ಹಾ, ಏನು ರವಿಕುಮಾರ್
ಈಗ ಎನ್ ರವಿಕುಮಾರ್ ಅವರು ಶಾಲಿನಿ ರಜನೀಶ್ ಅವ್ರ ಬಗ್ಗೆ ಮಾತನಾಡುವ ವಿಚಾರ
ಅದೇನೋ ತಿಳ್ಕೊಂಡು ಹೇಳ.
ಏನಂದ್ರ ಅಂತ ಹೇಳೇನ್ರಿ?
ಏ ಇಲ್ಲ, ಅವ್ರ ಸೀನಿಯರ್ ಕಡೆಯಿಂದ ಯಾಕೆ ಬಿಡು,
ಅದ್ಲತ್ತ
ಬ್ಯಾಡ ಬಿಡು ಮರ, ಅದು ಹಂಗೆ ಕೇಳ್ರಿ.
ಬೇರೆ ಏನಾರ ರಾಜ್ಯಕ್ಕೆ ಒಳ್ಳೇದಾಗ್ಯದ ಹೇಳಿ. ಸೀನಿಯರ್ ಕಡೆಯಿಂದ ಯಾಕೆ ಅವೆಲ್ಲ ಸಣ್ಣ ವಿಷಯ?
ಅಲ್ಲ, ಈಗ ಎರಡೆರಡು ಸಲ ಎಫ್ ಆರ್ ಆಯ್ತು.
ಮತ್ತ
ಅಲ್ಲಿ ಕಲಬುರಗಿ
ಈಗ
ಕಲಬುರಗಿ ಡಿ ಸಿ ಅವರು ಪಾಕಿಸ್ತಾನದವ್ರು ಅಂತ ಹೇಳಿದ್ರು, ಈಗ ಶಾಲಿನಿ ರಜನೀಶ್ ಅವರು.
ಅಧಿಕಾರಿಗೂ
ಹಗಲತ್ತು ಕೆಲಸ ಮಾಡ್ತಾರ, ರಾತ್ರಿ
ರಾತ್ರಿ ರಾತ್ರಿ ಸರ್ಕಾರ ಕಡೆ.
ಅಂದ್ರೆ ಒಬ್ಬ
ಏ ನೋಡಪ್ಪ, ನಾ ಇದ್ರ ಬಗ್ಗೆ ಏನೋ ಕಮೆಂಟ್ ಮಾಡಲ್ಲ.
ರಾತ್ರಿ ಸರ್ಕಾರ ಕಡೆ ಹಗಲತ್ತು ಸಿದ್ದರಾಮಯ್ಯ
ಅಲ್ಲ, ಈಗ ನೀವು
ನೀವು ಬೇರೆ ಏನಾರ ಕೇಳ್ತಿದ್ರ
ಕಡೆ.
ಈಗ ನೀವು ಹಿರಿ ಹಿರಿಯ ಸಂಸದರಾಗಿ ಇಂದಿನ ರಾಜಕಾರಣಿಗಳಿಗೆ, ಯುವ ಮುಖಂಡರಿಗೆ ಏನು ಸಲಹೆ ಕೊಡ್ತೀರಿ ಈ ಮಾತಿನ ವಿಚಾರದಾಗ?
ಹೇಳ್ತೀನಿ. ಹಾಂ, ಯಾವ ಮಾತು
ಈ ತರ ಮಾತಾಡೋದು ಯಾವುದೇ ಪಕ್ಷದವ್ರು ಇರಲಿ,
ಅಲ್ಲ ನೋಡ್ರಿ, ಮಾತಾಡೋದು ಸರಿ ಅಲ್ಲ ಅನ್ನೋದು ನನಗಷ್ಟೇ ನನ್ನ ಅಭಿಪ್ರಾಯ. ಅವ್ರದ್ದು ಇವ್ರದ್ದು ಯಾರೇ ಮಾತಾಡಿದ್ರು ಅದು ಮಾತಾಡಬಾರ್ದು ಅಷ್ಟೇ ಸಾಕು.
ಹಾಗೆ ಮಾತಾ ಗೌರವ ಕೊಡಬೇಕು, ಮಹಿಳೆ ಮಹಿಳೆಯರಿಗೆ ಗೌರವ ಕೊಡಬೇಕು.
ಯಾರೇ ಮಹಿಳೆಯರಿರಲಿ ಗಂಡಸರಿರಲಿ ಭಾಳ ಮಾತಾಡಬಾರ್ದು. ತಪ್ಪಿದ್ದಾಗ ಅದು ಕರೆದು ಚೇಂಬರ್ನಾಗ ಅವ್ರ ಮಂತ್ರಿ ಬಂದಿದ್ರೆ ಒಳಗೆ ಹೋಗಿ ಹೇಳ್ಬೇಕು, ನೋಡಿ ತಪ್ಪು. ಬೈಲಿಗೆ ಪಬ್ಲಿಕ್ನಲ್ಲಿ ಹೇಳೋದು ಅಷ್ಟೇ ಸರಿ, ಉಚಿತ ಅನ್ಸಲ್ಲ. ಹೇಳ್ರಿ ನೆಕ್ಸ್ಟ್ ಹೇಳಿ.
ಈಗ ಈಗ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಚರ್ಚೆ ಜೋರಾಗಿದೆ. ಇನ್ನೊಂದು ಕಡೆ ಇವತ್ತು ಡಿ ಕೆ ಶಿವಕುಮಾರ್ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ದರ್ಶನ ತಗೊಂಡು
ಸಾಹೇಬ್ರ, ನೀವು ನನಗೆ ಪ್ರಶ್ನೆ ಇದು ಒಂದು ಒಂದು ನನಗೆ ಅವ್ರ ಸಾಹೇಬ್ರ ಪ್ರಶ್ನೆ ಕೇಳಿದ್ರು, ನಾನು ಕಾಂಗ್ರೆಸ್ ಸಾಹೇಬ್ ಕೇಳಿದ್ರೆ ಹನುಮಂತ,
ಸಿ ಎಂ ಐದು ವರ್ಷ ನಾನು
ಅಲ್ಲ, ಇದು ರಾಜ ಅಂದ್ರ
ಮತ್ತು ಆ ಬಿ ಜೆ ಪಿ ಅವರು ಅವ್ರಿಗೆ ಕೇಳ್ರಿ ಮಾರಾಯ, ಅವ್ರ ಓಟ್ ಹಾಕವ್ರು, ಅವ್ರ ಮಂತ್ರಿ ಮಾಡೋರು, ಅವ್ರು ತೆಗೆಯವರು.
ಅಲ್ಲ ಸಾಹೇಬ್ರ, ಏನಾಗುತ್ತೆ ಈಗ ಈ ರೀತಿ ಕಚ್ಚಾಡೋದ್ರಿಂದ ಅಭಿವೃದ್ಧಿಗೆ?
ಅಭಿವೃದ್ಧಿ ಅಭಿವೃದ್ಧಿಯ ಈ ಸರ್ಕಾರದಾಗ ಅಭಿವೃದ್ಧಿಯ ಎಂಥದ್ದು ಕೇಳ್ತೀರಿ ಮಾರಾಯ ನೀವು? ಈ ಸರ್ಕಾರದಾಗ ಅಭಿವೃದ್ಧಿ ವಿಚಾರ ಕೇಳಬೇಡ ನೋಡ್ರಿ. ಈ ಗ್ಯಾರಂಟಿ ಕೊಟ್ಟರು, ನಮ್ಮದೇನು ಗ್ಯಾರಂಟಿ ಬಗ್ಗೆ ತಪ್ಪು ಇದು ಏನಿಲ್ಲ, ಕೊಡಬಾರ್ದು ಅಂತೇನಿಲ್ಲ. ಆದ್ರೆ ಬಡವರಿಗೆ ಪಾಪ ಚಲೋ ಆಗ್ತದ. ಆದ್ರೆ ನಿನ್ನ ಹತ್ರ ನಿನಗೆ ನಡಿಲಕ್ಕೆ ತಾಕತ್ತಿಲ್ಲ, ನೀ ಗ್ಯಾರಂಟಿ ಕೊಡ್ತೀನಿ ಅಂದ್ರೆ ಹೆಂಗಪ್ಪ? ಆಮೇಲೆ ನೀ ಡೆವಲಪ್ಮೆಂಟಿಗೆ ಏನು ಒಂದು ಕಲ್ಲು ಹಾಕಿದ್ರೆ, ಒಂದು ಪೂಜೆ ಮಾಡಿದ್ರೆ ಏನು ಮಾಡೀರಿ ಹೇಳ್ರಿ? ಎರಡು ವರ್ಷ ಆಯಿತು, ದಯವಿಟ್ಟು ಹೇಳಿ ನೋಡೋಣ ಅವರು. ಹಾಂ, ಬರೀ ಎಲ್ಲ ಎಲ್ಲ ದುಡ್ಡು ಬಂದದ್ದು ಎಲ್ಲ ಬಳಸಿ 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 ಗ್ಯಾರಂಟಿ. ಮತ್ತು ಇಂಥ ಪರಿಸ್ಥಿತಿ ನೀ ಗ್ಯಾರಂಟಿ ಕೊಡ್ತಿದ್ರೆ ಕೊಡ್ಬೇಕು ಯಾಕೆ ನೀನು? ನಿನ್ನ ಹತ್ರ ತಾಕತ್ತಿಲ್ಲ ಅಂದ್ರೆ ಆ ಆ ಕೆಲಸಕ್ಕೆ ಯಾಕೆ ಹೋದಪ್ಪ ನೀನು ಸಿದ್ದರಾಮಣ್ಣವ್ರ? ಹಾಂ, ಇದು ಭಾಳ ಅನ್ಯಾಯ ನೋಡ್ರಿ. ಇಡೀ ಇಡೀ ಬರೀ ಬಿಜಾಪುರ ಅಥವಾ ನನ್ನ ಇಂಡಿಯಾ ಅಂತ ಹೇಳಿದ್ರೆ ಇಡೀ ರಾಜ್ಯ ತುಂಬ ಯಾವ ಅಭಿವೃದ್ಧಿ ಕೆಲಸನೂ ಕೂಡ ಇಲ್ಲ. ನಾನು ನಲ್ವತ್ತು ನಲ್ವತ್ತೈದು ವರ್ಷ ರಾಜಕಾರಣ ಮಾಡೀನಿ, ಯಾವಾಗ ವೀರೇಂದ್ರ ಪಾಟೀಲ್ರ ಕಾಲದಿಂದ ಇಂಥ ಸರ್ಕಾರ ನಾವೆಂದೂ ನೋಡಲಿಲ್ಲಪ್ಪ. ಅಂತ ಇಷ್ಟು ಫಸ್ಟ್ ಟೈಮ್ ನೋಡೋದು ನೋಡ್ರಿ ಇಂಥ ಅಭಿವೃದ್ಧಿ ಸರ್ಕಾರ.
ಸಿ ಎಂ ಹೇಳ್ತಾರೆ ಐದು ವರ್ಷ ನಾನೇ ಸಿ ಎಂ ಇರ್ತೀನಿ.
ಅರೆ ಇಪ್ಪತ್ತು ವರ್ಷ ಇರ್ಲಾಕ ನಮಗೇನು ಮಾಡೋದು ತೊಗೊಂಡವ್ರು ಅವರು ಇಡ್ತಾರ ಅವ್ರನ್ನ ಇಪ್ಪ ಇಡ್ತಾರ ಇಡ್ತಾರ.
ಅಲ್ಲ, ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ತಗೊಂಡೇ ಮೋದಿಯವರು ಗ್ಯಾರಂಟಿಗಳನ್ನು ಕೊಟ್ಟರ ಅಂತ.
ಇಲ್ಲ ಸರ, ಮತ್ತೆ ಎರಡ್ ಸಾವಿರದ ಹದಿನೆಂಟರಾಗ ಹೇಳಿದ್ರು, ಎರಡ್ ಸಾವಿರದ ಹದಿನೆಂಟರ ಮುಂದಿನ ಮುಖ್ಯಮಂತ್ರಿ ನಾನೇ ಅಂತ ಹೇಳಿ.
ಈ ನೋಡ್ರಿ, ಅವ್ರದ್ದು ಚೇಂಜ್ ಮಾಡೋದು ಬಿಡೋದು ಅವ್ರ ಪಕ್ಷದವ್ರು ಬಿಟ್ಟದು, ಅದನ್ನೇನು ನಮಗೆ ಕೇಳಬೇಡ್ರಿ. ನಾವು ಇಷ್ಟೇ, ಈ ಸರ್ಕಾರದಾಗ ಯಾವುದೂ ಒಳ್ಳೆಯ ಕೆಲಸ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅನ್ನೋದು ಅಷ್ಟು ಮಾತ್ರ ನಾವು ಹೇಳ್ತೇವೆ.
ಬಿ ಆರ್ ಪಾಟೀಲ್ ಅವರು ಹೇಳ್ತಾರೆ, ನನ್ನ ದೋಸ್ತ ಅವರು ಸಿದ್ದರಾಮಯ್ಯ ಅವರು, ನಾನೇ ರ- ಸೋನಿಯಾ ಗಾಂಧಿ ಭೇಟಿ ಮಾಡಿಸಿದ್ದೆ, ಅವ್ರು ಲಾಟ್ರಿ ಹೊಡೆದು ಬಿಟ್ರು.
ನೋಡಪ್ಪ, ಅವ್ರು ಬೆಟ್ಟ ಮಾಡಿಸ್ಯಾರೋ ಬಿಟ್ಟಾರೋ ಏನು ನಮಗಂತೂ ಏನೂ ಗೊತ್ತಿಲ್ಲಪ್ಪ. ಅವ ನನ್ನ ದೋಸ್ತ್ ಇದ್ದುದಂತೂ ಖರೆ. ನಾವು ಸಾಯಿತನ ಇಬ್ಬರು ಕೂಡೇ ಇರ್ತೇವೆ, ನಾವು ಚಂದಾಗಿರ್ತೇವಪ್ಪ. ಅದು ನನ್ನ ಮುಂದೇನು ಹೇಳಿಲ್ಲಪ್ಪ ಇದು ತಾವು ಕೇಳಿ.
ಈ ಯತ್ನಾಳ್ ಅವ್ರಿಗೆ ಮತ್ತೆ ಬಿಜೆಪಿ ಕರೆದು ಬಂದ.
ಏ ಒಂದು ಸರ್ ಒಂದು ಪ್ಯಾಕೆಟ್.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.